ಹಾಯ್, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? Welcome back to my channel. ಯಲಹಂಕದಲ್ಲಿ ಕಡಲೆಕಾಯಿ ಪರಿಷೆ ನಡೆಯುತ್ತೆ ವರ್ಷ ವರ್ಷನೂ. ಬನ್ನಿ ನೋಡೋಣ ಪರಿಷೆ ಹೇಗಿದೆ ಅಂತ. ಇಲ್ಲಿ ಗಣಪತಿ ಟೆಂಪಲ್ ಇದೆ. ಮೊದಲಿಗೆ ನಾವು ಗಣಪತಿ ದರ್ಶನ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಕಡೆಯಿಂದನೂ ಕಡಲೆಕಾಯಿ ಬಂದಿರುತ್ತೆ ಇಲ್ಲಿ. ಕೆ ಜಿ ನೂರು ರೂಪಾಯಿ ಅಂತ ಮಾಡ್ತಿದ್ರು ಎಲ್ಲರೂ. ಕೆ ಜಿ ನೂರು ರೂಪಾಯಿ, ಯಾರನ್ನಾದ್ರೂ ಕೇಳಿ ಕೆ ಜಿ ನೂರು ರೂಪಾಯಿ ಅಂತಿದ್ರು ಕಡಲೆಕಾಯಿ. ಬೇರೆ ಬೇರೆ ಕಡೆಯಿಂದೆಲ್ಲ ಕಡಲೆಕಾಯಿ ಬಂದಿರುತ್ತೆ ಇಲ್ಲಿಗೆ. ತುಂಬ ಚೆನ್ನಾಗಾಗುತ್ತೆ ಇಲ್ಲಿ ಪರಿಷೆ. ಯಲಹಂಕದಲ್ಲಿ ವೆಂಕಟಾಲ ಅಂತಿದೆ, ಅಲ್ಲೇ ಆಗೋದು ಇಲ್ಲಿ ಕಡಲೆಕಾಯಿ ಪರಿಷೆ. ವರ್ಷ ವರ್ಷವೂ ಆಗುತ್ತೆ. ನಾವು ಈ ಕಡಲೆಕಾಯಿ ಪರಿಷೆಗೆ ಬರೋಷ್ಟ್ರಲ್ಲಿ ಲೇಟ್ ಆಗಿಬಿಟ್ಟಿತ್ತು, ಎಂಟೂವರೆ ಹೋಗಿತ್ತು. ನಮ್ಮ ಮನೆಯವ್ರು ಡ್ಯೂಟಿ ಮುಗಿಸ್ಕೊಂಬಂದ್ಮೇಲೆ ಬಂದ್ವಿ ಲೇಟಾಗಿ. ನೋಡಿ ಇಲ್ಲಿ ಒಬ್ಬರು ಪಾಪ ಅವ್ರಿಗೆ ಕಣ್ಣು ಕಾಣ್ತಿರ್ಲಿಲ್ಲ, ಹಾಡು ಎಷ್ಟು ಚೆನ್ನಾಗಿ ಆಡ್ತಿದ್ರು, ತುಂಬ ಚೆನ್ನಾಗಿ ಆಡ್ತಿದ್ರು ಹಾಡು.
ಚಂದದ ಚೆಲುವಿನ ತಾರೆ ಬಾರಿ ಬಾರಿ ಒಲವಿನ ಚಿಲುಮೆಯ ತಾರೆ.
ನೋಡಿ ಸ್ನೇಹಿತರೆ, ಈಗ ಇಲ್ಲಿ ಮಕ್ಕಳು ಬಳೆ ಸರ ಎಲ್ಲ ತೊಗೊಳ್ಳೋಣ ಅಂತ ನೋಡ್ತಿದ್ರು. ಯಾವ್ದಾದ್ರು ಚೆನ್ನಾಗಿರೋ ತೊಗೊಳ್ಳೋಣ ಅಂತ. ಅವರು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾರೆ, ಭರತನಾಟ್ಯಂ ಕ್ಲಾಸ್ಗೆ. ಅವ್ರಿಗೆ ಸರ ಬಳೆ ಎಲ್ಲ ಬೇಕಾಗುತ್ತೆ. ಅದಕ್ಕೆ ಅವ್ರು ಎಲ್ಲೇ ಹೋಗಲಿ ಸರ ಬಳೆ ಚೆನ್ನಾಗಿರೋದು ನೋಡಿ ತೊಗೊತಾರೆ, ಅವ್ರಿಗೆ ಬೇಕಾಗಿರೋದು. ಅವರು ನೋಡ್ತಿದ್ರು. ಹೆಣ್ಮಕ್ಳಿಗೆ ಅದೇ ಅಲ್ವ ಇಷ್ಟ ಆಗೋದು. ಬಳೆ ಎಲ್ಲ ತುಂಬ ಚೆನ್ನಾಗಿತ್ತು, ಬಳೆ ನೆಕ್ಲೆಸ್ಸು ಸರ ಎಲ್ಲ ತುಂಬ ಚೆನ್ನಾಗಿತ್ತು. ನನ್ನ ಮಕ್ಕಳು ಬಳೆ ಸರ ತಗೊಂಡ್ರು. ತೊಗೊಂಡು ಹಂಗೆ ಮುಂದೆ ಹೋದ್ವಿ. ಅಲ್ಲೆಲ್ಲ ಗೊಂಬೆಗಳೆಲ್ಲ ತುಂಬ ಚೆನ್ನಾಗಿತ್ತು, ಕೃಷ್ಣಂದು ಬುದ್ಧನ ಗೊಂಬೆ ಎಲ್ಲ ನೋಡಿ. ಹಂಗೆ ಅಲ್ಲಿ ನಾವು ಮುಂದೆ ಬಂದು ಗೊಂಬೆಗಳು ಮುಗಿಸ್ಕೊಂಡು ಇಲ್ಲಿ ಮನೆಯವರು ಅವ್ರ ಮನೆ ಇದೆ ಅವ್ರದ್ದು, ಆ ಮನೆ ಮುಂದೆನೇ ಮೋಮೋಸ್ ಮಾಡ್ತಿದ್ರು. ತುಂಬ ಚೆನ್ನಾಗಿ ಮಾಡ್ತಿದ್ರು ನೀಟಾಗಿ, ಮನೆಯವರೆಲ್ಲ ಸೇರಿಕೊಂಡು ಅಲ್ಲೇ ನಮ್ಮ ಮುಂದೆನೇ ಮಾಡಿಕೊಡ್ತಿದ್ರು, ನೀಟಾಗಿ ಮಾಡ್ತಿದ್ರು. ಹಂಗಾಗಿ ನಾವು ನೋಡೋಣ ಟೇಸ್ಟ್ ಹೆಂಗಿದೆ ಅಂತ ಒಂದು ಪ್ಲೇಟ್ ತೊಗೊಂಡ್ವಿ. ನಾಲ್ಕು ಜನ ಸೇರಿ ನಾವು ಒಂದು ಪ್ಲೇಟ್ ತೊಗೊಂಡು ತಿಂದ್ವಿ. ತುಂಬ ಟೇಸ್ಟಿಯಾಗಿತ್ತು ಮತ್ತು ಚೆನ್ನಾಗಿತ್ತು ಅಂದ್ಬಿಟ್ಟು ಇನ್ನೊಂದು ಪ್ಲೇಟ್ ತೊಗೊಂಡ್ವಿ. ಅದು ಹುರುಳಿಕಾಳು ಚಟ್ನಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಅದಕ್ಕೆ ಹುರುಳಿಕಾಳು ಚಟ್ನಿ, ಕೆಂಪು ಚಟ್ನಿ ಎರಡು ಮಾಡಿ ಹಾಗೆ ಮುಂದೆ ಬಂದ್ವಿ. ಇನ್ನೂ ಒಂದು ಕಡೆ ಗೊಂಬೆಗಳೆಲ್ಲ ಇಟ್ಕೊಂಡಿದ್ರು. ನಾವು ಜಾಸ್ತಿ ನೋಡೋಕ್ಕಾಗಲಿಲ್ಲ, ಟೈಮ್ ಆಗಿತ್ತು ಅಂತ ಬಂದುಬಿಟ್ಟು ಬೇಗ ಒಂದು ಅರ್ಧ ನೋಡಿದ್ವಿ ಅಷ್ಟೇ ನಾವು ಪರ್ಸಲ್ಲಿ. ಈ ಕಡೆ ಗೊಂಬೆಗಳೆಲ್ಲ ಇತ್ತು. ಮತ್ತು ನಮ್ಮ ಮನೆಯವ್ರು ತೊಗೊಳ್ರಿ ಒಂದು ಗೊಂಬೆ ಅಂತಿದ್ರು, ಮಕ್ಳಿಗೆ ಎದುರ್ಸೋಕೆ ಹಾಕ್ಕೊಂಡು ಅದನ್ನು. ಮಕ್ಕಳು ನೋಡ್ತಿದ್ರು ಯಾವ್ದು ತೊಗೊಳ್ಳೋಣ ಅಂತ. ಒಂದು ಗೊಂಬೆ ತೊಗೊಂಡ್ವಿ ಇಲ್ಲಿ. ಒಂದು ತೊಗೊಂಡು.
ನೋಡಿ, ಆ ಕಡೆ ಎಲ್ಲ ಮುಗಿಸ್ಕೊಂಡು ನಾವೀಗ ಈ ಕಡೆ ಗೇಮ್ಸ್ ಕಡೆ ಬಂದ್ವಿ. ಮಕ್ಕಳು ದೊಡ್ಡವರೆಲ್ಲ ಆಡುವಂಥ ಪ್ರತಿಯೊಂದು ಗೇಮ್ಸ್ ಇತ್ತು ಇಲ್ಲಿ ಆಡೋಕ್ಕೆ. ಮಕ್ಕಳು ಗೇಮ್ಸ್ ಆಡಬೇಕು ಅಂದರು ಇಲ್ಲಿ, ಅದಕ್ಕೆ ಕರ್ಕೊಂಬಂದ್ವಿ. ಇದು ಜಾಯಿಂಟ್ ವೀಲು ಮತ್ತು ಡ್ರ್ಯಾಗನ್ನು, ಮಕ್ಕಳು ಚಿಕ್ಕ ಮಕ್ಕಳು ಆಡೋಕ್ಕೆ ಎಲ್ಲ ಚೆನ್ನಾಗಿತ್ತು. ಆದರೆ ನಾವು
Ooh, baby, I feel right. The music sounds better with you. Ooh, baby, I feel right. The music.
ನೋಡಿ ಸ್ನೇಹಿತರೆ, ಈ ಡ್ರ್ಯಾಗನ್ನಲ್ಲಿ ಹೋದ ಸರಿ ನಾವು ಹೋಗಿ ಸುಮ್ ತುಂಬ ಭಯ ಆಗ್ಬಿಡ್ತು ನಮಗೆ. ಅದಕ್ಕೆ ಸೇಫ್ಟಿನೂ ಏನಿಲ್ಲ. ಇಲ್ಲಿ ಕೂತಿದ್ರೆ ಹಿಂಗೆ ಮೇಲಕ್ಕೆ ಹೋದಾಗ ಅದು ಹಿಂಗೆ ಮುಂದಕ್ಕೆ ಬಗ್ತೀವಿ ನಾವು, ಬಗ್ತೀವಲ್ವ, ಇಲ್ಲಿ ಬಿದ್ದೋಗ್ತೀವಿ ಅನ್ನಿಸ್ತಾ ಇರುತ್ತೆ. ಒಂದು ಬೆಲ್ಟೂ ಕೊಟ್ಟಿಲ್ಲ ಅವ್ರು, ಸೀಟ್ ಬೆಲ್ಟೂ ಒಂದೇ ಹಾಕ್ಕೊಳ್ಳೋಕ್ಕೆ ಸೇಫ್ಟಿನೂ ಇಲ್ಲ ಅದರಲ್ಲಿ. ಹಂಗಾಗಿ ನನಗೂ ಭಯ ಆಯಿತು ಅದರಲ್ಲಿ. ಅದಕ್ಕೆ ನಾವು ಈ ಸರಿ ಹೋಗಲಿಲ್ಲ ಅದರಲ್ಲಿ. ಹೋದ ಸರಿನೂ ಹೋಗ್ತಿರ್ಲಿಲ್ಲ ನಾನು. ನನ್ನ ಮಗಳು ನಾನು ಆಡಲೇಬೇಕು ಅದು ಅಂದ್ಲು. ನಾನು ಒಬ್ಬಳೇ ಹೋಗೋಕೆ ಭಯ, ಬರ್ರಿ ನೀವು ಜೊತೆಯಲ್ಲಿ ಅಂದಿದ್ದಕ್ಕೆ ನಾವು ಹೋದ್ವಿ. ತುಂಬ ಭಯ ಆಯ್ತು ನಮಗೆ. ಅದು ಸೇಫ್ಟಿ ಇಲ್ಲ ಅದರಲ್ಲಿ. ಮುಂದೆ ಹಿಂಗೆ ಹೋಗಿ ಹಿಂಗೆ ಕೆಳಗಡೆ ಬರುತ್ತಲ್ಲ, ಆಗ ಅದು ಎಲ್ಲ ನಾವು ಹಿಂಗೆ ಮುಂದೆ ಬಗ್ದಂಗೆ ಆಗುತ್ತೆ, ಎಲ್ಲಿ ಬಿದ್ದೋಗ್ತೀವಿ ಅಂತ ಸ್ವಲ್ಪ ನಾವು ಹಿಡ್ಕೊಂಡಿಲ್ಲ ಅಂದರೆ ಮುಂದಕ್ಕೆ ಬೀಳ್ತೀವಿ. ಅದು ಭಾರಿ ಡೇಂಜರ್ ಇದೆ ಅದು. ಮತ್ತು ಇದು ಜಾಯಿಂಟ್ ವೀಲ್ ಇದೆಯಲ್ಲ, ಇದು ಭಾರಿ ಡೇಂಜರ್ ಇದೆ ಇದು. ಇದ್ರ ಅದ್ರ ಹೋದ ಸರಿ ಹೋಗಿದ್ವಿ, ಆಗಲೂ ಹಂಗೆ ಅವಳೆ ನಾನು ಒಬ್ಬಳೇ ಹೋಗೋಕೆ ಭಯ, ಬನ್ನಿರಿ ನೀವು ಅಂತ ಕರೆದ್ಲು. ಸರಿ ಆಯಿತು, ಪಾಪ ಅವಳು ಇಷ್ಟಪಡ್ತಿದ್ದಾಳಂತ ನಾವೆಲ್ಲ ಹೋದ್ವಿ. ಮೇಲಕ್ಕೆ ಹೋಗುತ್ತಲ್ಲ ಆಗ ತಲೆ ಸುದ್ದಂಗೆ ಆಗುತ್ತೆ, ಭಾರಿ ಡೇಂಜರ್ ಇದೆಲ್ಲ, ಆಡಬಾರ್ದು ಆ್ಯಕ್ಚುಲಿ. ಯಾರು ಧೈರ್ಯವಾಗಿರೋರು ಹೋದ್ರೂ ಅದು ಹೇಳೋಕ್ಕಾಗಲ್ಲ, ಅದು ಸರಿಯಾಗಿ ಅವ್ರು ಫಿಟ್ ಮಾಡಿರಲ್ಲ ಒಂದೊಂದು ಸರಿ. ಎಷ್ಟೋ ಸುಮಾರು ಕಡೆ ಎಲ್ಲ ಆ ಥರ ಬಿದ್ದೋಗಿ ಎಲ್ಲ ಕೈ ಕಾಲೆಲ್ಲ ಮುರ್ಕೊಂಡು ಎಷ್ಟೋ ಜನ ಪಾಪ ಸತ್ತೇ ಹೋಗಿದ್ದಾರೆ. ಇದೆಲ್ಲ ಭಾರಿ ಡೇಂಜರ್, ಇದೆಲ್ಲ ಆಡಬಾರ್ದು. ಆದರೂ ನನ್ನ ಮಗಳು ಕೇಳಲಿಲ್ಲ, ನಾನು ಆಡಲೇಬೇಕು ಯಾವುದಾದ್ರು ಒಂದು ಅಂದ್ಲು. ಅದಕ್ಕೆ ಯಾವುದಾದ್ರು ನೋಡಮ್ಮ, ಚಿಕ್ಕ ಗೇಮ್ ನೋಡು, ಯಾವುದಾದ್ರೂ ಸೇಫ್ಟಿ ಇರೋ ಥರದ್ದು ಅಂತ ಹೇಳಿದ್ವಿ. ಅದಕ್ಕೆ ಇಲ್ಲಿ ಸುತ್ತೋ ಗೇಮ್ ಒಂದಿತ್ತು, ಅಲ್ಲಿ ಹೋದ್ಲು ಆಡ್ತೀನಿ ಅದು ಅಂದ್ಬಿಟ್ಟು. ನನ್ನ ಚಿಕ್ಕ ಮಗಳಾದ್ರೆ ನಾನು ಯಾವುದೂ ಆಡಲ್ಲ, ನಾನು ಬೇಕಾದ್ರೆ ಇಲ್ಲೇ ಇರ್ತೀನಿ ಒಬ್ಬಳೇ, ನೀನು ಹೋಗಿ ಆಡು ಅಂತಿದ್ಲು. ಅವಳು ಹೋದ್ಲು, ಒಂದು ಗೇಮ್ ಆಡಿದ್ಲು. ನೋಡಿ ಈ ಗೇಮಲ್ಲಿ ಕೂತಿದ್ದಾಳೆ. ಅದು ಫಾಸ್ಟ್ ಸುತ್ಕೊಂಡು ಸುತ್ಕೊಂಡು ಬರುತ್ತೆ ಫಾಸ್ಟಾಗಿ. ಹೋಗೋ ಹೋಗಿನ ಧೈರ್ಯವಾಗಿ ಹೋದ್ಲು, ನಾನು ಆಡ್ತೀನಿ ಅಂತ. ಮತ್ತು ಅವಳು ಅಲ್ಲಿ ಸೀಟಲ್ಲಿ ಕೂತಿದ್ದಾಗ ನಾನು ನೋಡ್ತಾಯಿದ್ದೆ, ಸ್ವಲ್ಪ ಹೆದರ್ತಾ ಇದ್ಲು. ಆದರೂ ನನಗೇನು ಭಯ ಇಲ್ಲ ಥರ ಕೂತಿದ್ಲು ಅವಳು.
Ooh, baby, I feel right. The music sounds better with you.
ನೋಡಿ ಸ್ನೇಹಿತರೆ, ನಿಮ್ಮ ಮಕ್ಕಳು ಎಷ್ಟೇ ಆಟ ಮಾಡಲಿ ಜಾಯಿಂಟ್ ವೀಲಲ್ಲಿ ಮತ್ತು ಡ್ರ್ಯಾಗನ್ ಇದರಲ್ಲಿ ನೀವು ಯಾವತ್ತೂ ಆಡ್ಸೋಕ್ಕೆ ಹೋಗ್ಬೇಡಿ. ಸಣ್ಣ ಮಕ್ಕಳಾದರೆ ಹತ್ಸ್ಲೇಬೇಡಿ, ಬ ತುಂಬ ಡೇಂಜರ್ ಇದೆ ಇವೆರಡೂ. ಒಂದು ಬೆಲ್ಟೂ ಹಾಕಿರಲ್ಲ ಅವ್ರ ಸೇಫ್ಟಿಗೆ. ಅವ್ರಿಗೇನು ದುಡ್ಡು ಬೇಕು ಅಷ್ಟೇ. ಏನಾದರೂ ಆದ್ರೂ ನಾ ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ನಾವೇ ತೊಗೋಬೇಕಾಗುತ್ತೆ. ಸಮಯ ಯಾವಾಗಲೂ ಒಂದೇ ಥರ ಇರಲ್ಲ. ಆದಮೇಲೆ ಅನುಭವಿಸೋದಕ್ಕಿಂತ ಆಗ ಮುಂಚೆ ನಮ್ಮ ಹುಷಾರಲ್ಲಿ ನಾವು ಇರೋದು ಬೆಟರು. ಅವ್ರು ಎಷ್ಟೇ ಆಟ ಮಾಡಲಿ ನೀವು ಕೂರ್ಸೋಕೆ ಹೋಗ್ಬೇಡಿ. ಯಾವ್ದಾದ್ರು ಸಣ್ಣ ಪುಟ್ಟ ಗೇಮ್ ಇದ್ದರೆ ನೋಡಿ, ಆ ಥರದ್ದು ಬೇಕಾದ್ರೆ ಆಡಿಸ್ಕೊಳ್ಳಿ.
A few moments later.
ನೋಡಿ ಸ್ನೇಹಿತರೆ, ಈ ಕಡಲೆಕಾಯಿ ಪರಿಷೆ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಕಾಮೆಂಟ್ ಮಾಡಿ. Thank you for watching.